ಈ ಶಾಲೆಗೆ ಹೋಗ್ಬೇಕಾದ್ರೂ ರವಿವಾರ ಇತ್ತಪ್ಪ ಅಂತಂದ್ರೆ ಶನಿವಾರ ರವಿವಾರ ಕೂಲಿ ಕೆಲಸಕ್ಕೆ ಹೋಗ್ತಿದ್ವಿ ನಾವು. ಕಸ ತೆಗಿಯಕ್ಕೆ ಹೋಗ್ತಿದ್ವು, ಕುರ್ಪಿ ತೊಗೊಂಡು ಕಸ ತೆಗಿಯಕ್ಕೆ ಹೋಗೋದು, ಯಾರು ಏನಾರು ಮಾಡಂದ್ರೆ ಆ ಕೆಲಸನ ಮಾಡಿಕೊಡ್ತೀವಿ. ಯಾಕಂದ್ರೆ ನಮಗೆ ಒಂದು ತುತ್ತು ಅನ್ನ ಸಿಕ್ಕರೆ ಸಾಕು ಅನ್ನೋ ಪರಿಸ್ಥಿತಿ ಒಳಗೆ ನಾವು ಅವಾಗ ಇದ್ದೀವಿ.
ನಮಸ್ಕಾರ ಆನಂದ್ ನಲವಡೆ ಅವರಿಗೆ.
ನಮಸ್ಕಾರ, ನಮಸ್ಕಾರ ರೀ ಸದಾಶಿವ ಅವರಿಗೆ ನಮಸ್ಕಾರ.
ಆತ್ಮೀಯರೇ, ಇವರು ನನ್ನ ಬಾಲ್ಯ ಸ್ನೇಹಿತ ಮತ್ತು ನಾವು ನಮ್ಮಿಬ್ಬರ ಸ್ನೇಹ ಅದೊಂದು ಸುಮಾರು 30-33 ವರ್ಷಗಳ ಒಂದು ಸುದೀರ್ಘವಾದಂಥ ಸ್ನೇಹ, ಗೆಳೆತನ, ನಂಬಿಕೆ, ವಿಶ್ವಾಸ ಮತ್ತು ಬಾಂಧವ್ಯ ದೃಷ್ಟಿಯಿಂದ ನಾವು ಆ ಸ್ನೇಹವನ್ನು, ಸ್ನೇಹದ ಪಾವಿತ್ರ್ಯತೆಯನ್ನು ದೀರ್ಘಕಾಲದವರೆಗೆ ನನ್ನ ಜೊತೆ ಉಳಿಸ್ಕೊಂಡು ಬಂದಿರತಕ್ಕಂಥ ಕೆಲವೇ ಕೆಲವು ಸ್ನೇಹಿತರಲ್ಲಿ ಆನಂದ್ ನಲವಡೆ ಅವರೊಬ್ಬರು. ಅದಲ್ಲದೆ ಬಾಲ್ಯದಲ್ಲಿ ಸಾಕಷ್ಟು ಬಡತನದ ಕಹಿಯನ್ನು ಅನುಭವಿಸಿದ್ರು ಕೂಡ ಯಾವತ್ತೂ ನಗುತ್ತಾ ಎಲ್ಲರೊಳಗೆ ಒಂದಾಗಿ ಮಂಕುತಿಮ್ಮ ಅನ್ನೋ ಥರ ಎಲ್ಲರ ಜೊತೆಗೂ ಬೆರೆತು ಎಂಥ ಕಠಿಣ ಪರಿಸ್ಥಿತಿ ಒಳಗೂ ಹಸನ್ಮುಖಿಯಾಗಿ ನಗುತ್ತಾ ಧೈರ್ಯದಿಂದ ಮತ್ತೊಬ್ಬರಿಗೆ ಸಹಾಯ ಹಸ್ತ ಚಾಚ್ತಕ್ಕಂಥ ಮತ್ತು ಅಷ್ಟೇ ಸಾಂಸ್ಕೃತಿಕವಾಗಿ ಹಾಗೂ ಕಲಾತ್ಮಕವಾಗಿ ಆಡುಮುಟ್ಟದ ತಪ್ಪಲಿಲ್ಲ, ಆನಂದ ಮಾಡದ ಕೆಲಸ ಇಲ್ಲ ಅಥವಾ ಕೈಯಾಡಿಸದ ಕಲೆ ಇಲ್ಲ ಅಂತ ಅನ್ನುವಂಗ ಎಲ್ಲ ಕಲೆಯಲ್ಲಿ ಕೂಡ ನನ್ನ ಗೆಳೆಯ ಆನಂದ್ ನಲವಡೆ ಅವರು ಸಿದ್ಧಹಸ್ತರು ಅನ್ನೋದಕ್ಕೆ ನನಗೊಂದು ಹೆಮ್ಮೆ ವಿಷಯ. ಅವರನ್ನು ತಮಗೆ ನನ್ನ ನಿರ್ಮಲ ಭಾರತಿ ಯೂಟ್ಯೂಬ್ ವಾಹಿನಿಯ ವೀಕ್ಷಕರೊಂದಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಇಚ್ಛೆ ನನ್ನದು. ಅದಕ್ಕಾಗಿ ಆನಂದ್ ನಲವಡೆ ಅವ್ರನ್ನ ಇವತ್ತು ನಾನು ಒತ್ತಾಯಪೂರ್ವಕವಾಗಿ ವಿನಂತಿಸಿ ಅವರೊಂದಿಗೆ ಒಂದಿಷ್ಟು ಹರಟೆಯನ್ನು, ಮಾತುಕತೆಯನ್ನು ಆಡಬೇಕು ಅಂತೇಳಿ ವಿಚಾರ ಮಾಡಿ ಅವರು ನಾವು ಒಟ್ಟಿಗೆ ಕುಳಿತಿದ್ದೇವೆ. ಮುಂದಿನದನ್ನು ಅವ್ರ ಬಾಯಿಂದ ಕೇಳೋಣ. ಆನಂದ,
ಹೇಳಿ.
ನಿಮ್ಮ ಬಾಲ್ಯ ಹೆಂಗಿತ್ತು? ನೀವೇನೇನು ಸಣ್ಣ ವಯಸ್ಸಿನೊಳಗೆ ಬಡತನ ಇದ್ರೂ ಹೆಂಗೆ ಖುಷಿಯಿಂದ ಇರ್ತಿದ್ರಿ?
ನಿಮ್ಮ ತಂದೆ ತಾಯಿ ಪಾತ್ರ ಏನು, ನಿಮ್ಗೆ ಹೆಂಗೆ ಪ್ರೀತಿಯಿಂದ ಇದ್ರು ಅನ್ನೋದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಿ.
ಹ್ಞೂ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಆನಂದ್ ಸುಬ್ರಾವ್ ನಲವಡೆ ಅಂತೇಳಿ. ನಾನು ಇಲ್ಲೇ ಕಸ್ಬಾ ಜಂಬಿಗಿನ ನಂದು ಖುದ್ದ. ನಾನು ಮೊದಲೇನಪ್ಪ ಅಂತಂದರೆ ನಾನು ಬಂದದ್ದನ್ನು ಒಂದು ಬಡ ಕುಟುಂಬ, ಬಡ ಕುಟುಂಬದಲ್ಲಿ ಬಡತನದಲ್ಲಿ ಬಂದವ. ಬಡತನದಲ್ಲಿ ಬರಬೇಕಾದ್ರೆ ನಮ್ಮ ತಂದೆ ತಾಯಿ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ನಮಗೆ ನೀಡಿದ್ದಾರೆ. ಯಾಕಪ್ಪ ಅಂತಂದರೆ ಯಾವ ರೀತಿ ಇರಬೇಕು, ಯಾವ ರೀತಿ ಇಲ್ಲ, ಯಾವ ಸಂದರ್ಭದಲ್ಲಿ ಯಾವ ರೀತಿ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ನಮ್ಮ ತಾಯಿಯವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ತಾಯಿಯವರು ಒಂದು ಬಡ ಕುಟುಂಬದ ಒಂದು ಆಧ್ಯಾತ್ಮಿಕ ಕುಟುಂಬದಿಂದ ಬಂದವರು ಅವರು. ಯಾಕಂದ್ರೆ ನಮ್ಮ ಅಜ್ಜವರು ವಾರ್ಕರಿ ಇದ್ದರು, ವೆಂಕಟರಾವ್ ಪಡ್ತಾರೆ ಅಂತೇಳಿ ವಾರ್ಕರಿ ಇದ್ದರು.
ವೆಂಕಟರಾವ್ ಪಡ್ತಾರೆ,
ಅವಾಗ ನಾನು ಚಿಕ್ಕಂದಂತಲೇ ಏನೋ ನಾನು ಶಾಲೆಗೆ ಹೋಗಬೇಕಾದ್ರೂ ಇಲ್ಲೇ ಪ್ರಾಥಮಿಕ ಶಾಲೆಯಲ್ಲಿ ಕಸ್ಬಾ ಜಂಬಿಯಲ್ಲಿ ಕಲ್ತೀನಿ ನಾನು, ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಕಲಿಬೇಕಾದ್ರೂ ಅಂಥ ಬಡ ಪರಿಸ್ಥಿತಿಯೊಳಗೂ ಒಂದು ಎಂಥವರು ಯಾರೋ ಒಂದು ಶ್ರೀಮಂತರಿದ್ದಾರೋ ಅಂಥವ್ರು ಬಟ್ಟೆಯನ್ನು ಹಾಕ್ಕೊಂಡು ನಾನು ಶಾಲೆ ಕಲ್ತದ್ದಾಗೈತೆ. ಯಾಕಂದ್ರೆ ನಮ್ಗೆ ಅಷ್ಟೊಂದು ಬಡತನ ಅವಾಗ. ನಮ್ಮ ತಂದೆಯವರು ದೊಡ್ಡ ದೊಡ್ಡ ಮರಗಳನ್ನು ಕಡ್ದು ಕಟ್ಟಿಗೆಯನ್ನು ಕಡ್ದು ಜೀವನ ಸಾಗಿಸ್ತಿದ್ರು. ನಮ್ಮ ತಾಯಿಯವರು ಕೂಲಿ ಕೆಲಸಕ್ಕೆ ಹೋಗ್ತಿದ್ರು. ನಾವಿಬ್ಬರು, ನಮ್ಮ ಬ್ರದರ್ ಒಬ್ಬದಾರೆ ದೊಡ್ಡವರು ಶ್ರೀಕಾಂತ್ ಅಂತೇಳಿ, ಅವರು ಕೊಲ್ಲಾಪುರಕ್ಕೆ ಸೆಟ್ ಆಗ್ಯಾರ, ಅವರು ದುಡಿಯೋಕೆ ಹೋದವ್ರ. ಅವ್ರಿಗೂ ಕೂಡ 5 ಜನ ಮಕ್ಕಳು, ನಮಗೆ 4 ಜನ ಮಕ್ಕಳು. ಹಿಂಗಾಗಿ ನಮ್ಮ ಶ್ರೀಮತಿಯವರು ಕೂಡ ತುರ್ನೂರು ಗ್ರಾಮದವರು, ರಾಮದುರ್ಗ ತಾಲೂಕು ತುರ್ನೂರು ಗ್ರಾಮ ರೀ. ಅವರು ಬಡ ಕುಟುಂಬದಲ್ಲಿ ಬಂದವರು. ಅದಕ್ಕಾಗಿ ನಮಗೆ ಅವ್ರಿಗೆ ಸೆಟ್ ಆಗ್ಯಾರ. ನಾನು ಏನಪ್ಪ ಅಂತಂದ್ರೆ ಪ್ರಾರಂಭದಲ್ಲಿ ಈ ಶಾಲೆಗೆ ಹೋಗಬೇಕಾದ್ರೂ ರವಿವಾರ ಇತ್ತಪ್ಪ ಅಂತಂದ್ರೆ ಶನಿವಾರ ರವಿವಾರ ಕೂಲಿ ಕೆಲಸಕ್ಕೆ ಹೋಗ್ತಿದ್ವಿ ನಾವು. ಕಸ ತೆಗಿಯಕ್ಕೆ ಹೋಗ್ತಿದ್ವು, ಕುರ್ಪಿ ತೊಗೊಂಡು ಕಸ ತೆಗಿಯಕ್ಕೆ ಹೋಗೋದು, ಯಾರೇನಾರು ಮಾಡಂದ್ರೆ ಆ ಕೆಲಸನ ಮಾಡಿಕೊಡ್ತೀವಿ. ಯಾಕಂದ್ರೆ ನಮಗೆ ಒಂದು ತುತ್ತು ಅನ್ನ ಸಿಕ್ಕರೆ ಸಾಕು ಅನ್ನೋ ಪರಿಸ್ಥಿತಿ ಒಳಗೆ ನಾವು ಅವಾಗ ಇದ್ದೀವಿ. ಅದಕ್ಕಾಗಿ ಸಾಕಷ್ಟು ಕಬ್ಬಿನ ಗಾಣ ಮಾಡೀವ್ರಿ ನಾವು. ಕಬ್ಬಿನ ಗಾಣ, ಕಬ್ಬು ಕಿರಿಸರ್ ಕಬ್ಬು ಕಡಿಯಕ್ಕೆ ಹೋಗೋದು, ಕಬ್ಬಿನ ಗಾಣ ಮಾಡೋದು, ಗಾಣದ ಕೆಲಸಕ್ಕೆ ಹೋಗ್ತೀವಿ.
ಗಾಣದ ಕೆಲಸಕ್ಕೆ ಸಿಪ್ಪಿ ತೆಗಿಯಾಕ, ಕಬ್ಬು ಹಾಕಾಕ.
ಹಾಂ, ಸಿಪಿ, ಹಾಂ ರೀ, ಅಂಥ ಕೆಲಸ ಮಾಡ್ತೀವಿ. ಒಳ್ಳೆ ದುಡಿಯೋಕಂತೇಳಿ ಒಂದು ನಾನು ಕೆಲವೊಂದಿಷ್ಟು ಜನ ಗೋವಾಕ್ಕೂ ಹೋಗಿದ್ದೆ ರೀ.
ಗೋವಾಕ್ಕೂ?
ಗೋವಾಕ್ಕೂ ಹೋಗಿದ್ದೆ ರೀ.
ಅದು ನನಗೆ ಗೊತ್ತಿಲ್ಲ.
ಹಾಂ, ಗೋವಾ.
ನೀವು ನಂತರ 92, 93ರಾಗ ರತ್ನಾಕರ್ ಅರ್ಗಂಜಿ ಅವ್ರ ಗಾಣದೊಳಗೆ ಏನು ಹಾಕಿದ್ರಲ್ಲ, ಅವ್ರು ರತ್ನಾಕರ್ ನಮ್ಗೆ ಗೆಳೆಯರು ಇರೋದ್ರಿಂದ ನಾವು ಬಂದಾಗ ಅವ್ರ ಗಾಣದಾಗ ನೀವು ಕೆಲಸ ಮಾಡೋದು, ನಿಮ್ಮ ಮ್ಯಾಗ ಅವರು ನಿಮ್ಮ ಕೆಲಸದ ವೈಖರಿ ನೋಡ್ಕೊಂಡು ನಿಮ್ಮ ಮ್ಯಾಗ ಅತಿಯಾದ ಭಾಳ ವಿಶ್ವಾಸ ಮತ್ತು ಪ್ರೀತಿ ಅವರು.
ಹಾಂ. ಹಾಂ. ಹಾಂ, ಅದೇ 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 ರೀ. ಸಂಪೂರ್ಣ ವಿಶ್ವಾಸ, ಪ್ರೀತಿ ವಿಶ್ವಾಸ.
ಹಿಂಗಾಗಿ ನಿಮ್ಮನ್ನ ತಮ್ಮ ಸಹೋದರನ ಥರನ ನೋಡಿಕೊಂಡು ನನಗೆ ನಿಮ್ಮ ಪರಿಚಯ ಮಾಡಿಕೊಟ್ರು.
ಹೌದು ರೀ. ಹಾಂ ಹಾಂ, ಏನು ಸಣ್ಣದು
ಇನ್ನೂ ಭಾಳ ಸಣ್ಣ ವಯಸ್ಸಿತ್ತು ನಿಮ್ಮದು.
ಭಾಳ ಆದ್ರೆ 19-20 ವರ್ಷ ಇರಬೇಕು ಅವಾಗ.
ಹೌದು ಹೌದು ರೀ, ಹೌದು ರೀ.
ಅವಾಗ ನನಗೆ ಪರಿಚಯ ಆದ್ರಿ.
ಹಾಂ, ರತ್ನ ನಾಗೇಶ್ ಗಂಜಿ ಅವರ ಗಾಣದೊಳಗೆ ಹೋಗಿದ್ದೀವಿ ನಾವು.
ಹಾಂ,
ಅವರ ಮನೆಯೊಳಗೆ ಅವ್ರ ಮಗನಂತ ನಾನು ಬೆಳೆಸಿದ್ರಿ ಅವರು.
ಹೌದು.
ಅವ್ರ ಮಾರ್ಗದರ್ಶನದೊಳಗೆ ನಮ್ಮ ಸಾವಿತ್ರಿ ವೈನಿಯವರು ಅದಾರ, ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಅವರು ತಮ್ಮ ಮನೆ ಮೆಂಬರ್ ಇದ್ದಂಗೆ ನನ್ನ ಬೆಳೆಸಿದ್ರು, ಅವ್ರ ಮಗನಂತೆ ಬೆಳೆಸಿದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಗೋವಾಕ್ಕೆ ಹೋಗಿ ಆ ಗೋವಾದಿಂದ ವಾಪಸ್ ನಾನು ಬಂದೆ. ಬಂದ ಕೂಡಲೇ ಈ ಸ್ಥಳೀಯ ಒಂದು ನಮ್ಮ ಜ್ಯೋತಿ ಪ್ರಾಥಮಿಕ ಶಾಲೆ, ಹಿರಿಯ ಕಿರಿಯ ಪ್ರಾಥಮಿಕ ಇದ್ದಾಗ ಇಲ್ಲಿ ವೆಂಕಟಪತಿ ಗುಡಿ ಒಳಗೆ ರೀ, ವೆಂಕಟೇಶ್
ಹ್ಞೂ 1993ರಾಗ ಪ್ರಾರಂಭ ಮಾಡಿದ್ವಿ ಅದನ್ನು.
92, 93.
ನಾವು ನಮ್ಮ ಗೆಳೆಯರು ಕೂಡ್ಕೊಂಡು ಮಾಳಿ ವಿದ್ಯಾವರ್ಧಕ ಸಂಘ ಅಂತೇಳಿ ಪ್ರಾರಂಭ ಮಾಡಿ 1993 ಜೂನ್ 5 6ನೇ ತಾರೀಕಿಗೆ ಸಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯರ ಒಂದು ಆಶೀರ್ವಾದ ಮತ್ತು ಅವರ ಅಮೃತ ಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡಿದೆವು.
ಹಾಂ. ಹ್ಞೂ. ಆಶೀರ್ವಾದ. ಹೌದು ರೀ.
ಒಂದು 2 ವರ್ಷ ಸ್ಟಾರ್ಟಿಂಗ
ಹ್ಞೂ.
ಒಂದನೇತೆ ಮಾತ್ರ ಮತ್ತು KG 1 KG 2 ಅನ್ನೋ ಕ್ಲಾಸ್ಗಳನ್ನು ನಾವು ನಮ್ಮ ಇನ್ನೊಬ್ಬ ನನ್ನ ಸಹಪಾಠಿ, ಕಾಲೇಜ್ ದಿನಗಳಲ್ಲಿ ಸಹಪಾಠಿಯಾಗಿರ್ತಕ್ಕಂಥ ಬಸವರಾಜ್ ದೊಡ್ಡಮಣಿ ಅನ್ನೋರು, ರೊಳ್ಳಿಯವರು, ಅವರೀಗ ಗುಲ್ಬರ್ಗಾ ಜಿಲ್ಲಾ ಬಸವ ಕಲ್ಯಾಣದ ಹತ್ರ ಒಂದು ಹೈಸ್ಕೂಲದ ಹೆಡ್ ಮಾಸ್ಟರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ.
ಹ್ಞೂ. ರೊಳ್ಳಿಯವರು. ಹೌದು ರೀ.
ಅವರು ನಮ್ಮ ಶಾಲೆಗೆ ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಸಹಕಾರಿಯಾಗಿ ಮುಖ್ಯ ಗುರುಗಳಾಗಿ ಜವಾಬ್ದಾರಿಯನ್ನು ಹೊತ್ಕೊಂಡು ಸಣ್ಣ ಸಣ್ಣ ಮಕ್ಕಳನ್ನ ಅಲ್ಲಿಂದ ಕರ್ಕೊಂಡು ಬರೋದು ಅವರು ಮಾಡ್ತಿದ್ದರು.
ಹೌದು ರೀ.
ಅಂಥ ಸಂದರ್ಭದೊಳಗೆ ಇಲ್ಲಿ ನಾವು ಆ ಶಾಲೆ ಪ್ರಾರಂಭ ಮಾಡಿದಾಗ ಸಹೋದರಿ ಮಾದೇವಿ ಪೆಟ್ಲೂರು ಮತ್ತು ನಮ್ಮ ಹನುಮಂತ್ ತೋಟಗೇರ್ ಅಂತಕ್ಕಂಥವ್ರನ್ನ ಇಬ್ಬರನ್ನ ತೊಗೊಂಡ ದೊಡ್ಡಮನೆಯವ್ರನ್ನ ಹೆಡ್ ಮಾಸ್ಟರ್ನ ಜವಾಬ್ದಾರಿ ಮಾಡಿ, ಯಾಕಂದ್ರೆ ಅವ್ರದ್ದು ITC ಆಗಿತ್ತು, ಅವ್ರನ್ನ ಹೆಡ್ ಮಾಸ್ಟರಾಗಿ ಮಾಡಿ ನಾವು ಒಂದು ವರ್ಷದ ಮಟ್ಟಿಗೆ ನಡೆಸಿಕೊಡ್ದನ ಸ್ವಲ್ಪ ಚಿಕ್ಕ ಜನದಿಂದ ಹುಡುಗರು ಬರೋದು ಭಾಳ ಅದು.
ಹ್ಞೂ. ಹ್ಞೂ. ಹಾಂ. ಹಾಂ.
ಅವರಿಗೆ ದೊಡ್ಡಮನೆಯವರಿಗೆ ಅವ್ರ ಮಕ್ಕಳನ್ನೆಲ್ಲರನ್ನೂ ನಿಂತು ಕರ್ಕೊಂಡು ಬರುವುದ ಇಲ್ಲಿ ಶಾಲಿ ಕೆಲಸಕ್ಕೆ ತಡ ಆಕತಿ ಅನ್ನೋ ಕಾರಣಕ್ಕೆ
ಹ್ಞೂ. ನನ್ನನ್ನು ಗುರ್ತ ಮಾಡಿದ್ರು.
ನಿಮ್ಮನ್ನು ನಾವು ನಮ್ಮ ಗೆಳೆಯರೆಲ್ಲರೂ ಕೂಡಿ ಆನಂದನ್ನು ರತ್ನ ನಾಗೇಶ್ ಅವರ ಒಂದು ಶಿಫಾರಸಿನ ಮೇರೆಗೆ ಇವ್ರನ್ನ ತಗೊಂಡು, ಇವರು ಮೊದಲು ನಾವು ಬರೇ ಶಾಲಿ ಮಕ್ಕಳನ್ನ ಕರ್ಕೊಂಡು ಬರೋದು, ಕುಂದ್ರಿಸೋದು, ಶಾಲೆ ವ್ಯವಸ್ಥೆ ಮಾಡಕ್ಕೆ ತೊಗೊಂಡವ್ರ ನಂತರ ಇವರು ಶಾಲೆಗೆ ಜ್ಯೋತಿ ಪ್ರಾಥಮಿಕ ಶಾಲೆಗೆ ಒಂದು ಆಧಾರ ಸ್ತಂಭವಾಗಿ ಸುಮಾರು 25-30 ವರ್ಷದವರೆಗೂ ಆ ಶಾಲೆಯ ಬೆಳವಣಿಗೆ ಒಳಗೆ ಆನಂದ್ ನಲವಡೆ ಅವ್ರ ಪಾತ್ರ ಐತಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹೌದು ರೀ. ಹೌದು. ಹೌದು. ಹೌದು ರೀ. ಹಾಂ ರೀ.
ಅದರ ದುರ್ದೈವಶಾತ್ ಈಗ ಅವರು ಆ ಶಿಕ್ಷಣದ ಒಂದು ಕೊರತೆಯಿಂದ ಆ ಶಾಲೆಯಿಂದ ನಿರ್ಗಮಿಸಿ ವಿವಿಧ ಕ್ಷೇತ್ರಗಳಲ್ಲಿ ಫೋಟೋಗ್ರಫಿ ಇರ್ಬೋದು, ಮುಂದೆ ಪೇಪರ್ ಹಂಚೋದು ಕೂಡ ಆಗ ಹಂಚಿದ್ರು ನೀವು ಅವಾಗ.
ಹೌದು. ಹೊರಗಡೆ ಬಂದು. ಹ್ಞೂ ರೀ. ಅವಾಗ ಐತ್ರಿ ಅದು, ಅವಾಗಿಂದನೇ ಏಜೆನ್ಸಿ ಸಿಕ್ಕದ್ರಿ ಅದು.
ಏಜೆನ್ಸಿ
ಅದನ್ನು ಜಮ್ಗಿ ಮಹೇಶ್ ಬೀಳಗಿ, ಡಾಕ್ಟರ್ ಬೀಳಗಿ ಅಂತ.
ಬೀಳಿಗೆ ಅವ್ರು ನನಗೆ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡತ್ತೆ ಇವ್ರನ್ನ ನಾವು ಸ್ವಲ್ಪ ಒಂದೇ ಕೆಲಸದ ಮೇಲೆ ಪಗಾರ ಪುರೋಟ ಆಗೋದಿಲ್ಲ ಅನ್ನೋ ಲೆಕ್ಕಕ್ಕೆ ಅದನ್ನು ಬೀಳಿಗೆ ಅವರು ಏಜೆನ್ಸಿ ಕೊಟ್ಟಿದ್ದರು.
ಹಾಂ ಹಾಂ ಡಾಕ್ಟರ್ ಬೀಳಗಿ ಅವರು ನನಗೆ ಕರೆದು ಏಜೆನ್ಸಿ ಕೊಟ್ಟರು ಅವರು. ಹ್ಞೂ ರೀ.
ಸುಮಾರು 30 ವರ್ಷದಿಂದ ವೃತ್ತಪತ್ರಿಕೆಗಳನ್ನು ಅಂದ್ರೆ ನ್ಯೂಸ್ ಪೇಪರ್ನ ವಿತರಕರಾಗಿ ನಮ್ಮೂರಿಗೆ ಸುದ್ದಿಯನ್ನು ಮುಟ್ಟಿಸ್ತಕ್ಕಂಥ ಒಂದು ಪವಿತ್ರ ಕೆಲಸದಲ್ಲಿ ಆನಂದ ನಲವಡೆ ಅವರು ತೊಡ್ಕೊಂಡರು.
ಹಾಂ ರೀ. ಹ್ಞೂ.
ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು. ಅವ್ರನ್ನ ಮಾತಾಡ್ಸೋಣ. ಜ್ಯೋತಿ ಶಾಲೆಯೊಳಗೆ ನೀವು ಮೊದಲು ಬಂದಾಗ ಹೆಂಗಿತ್ತು ನಿಮ್ಗೆ ಪರಿಸ್ಥಿತಿ?
ಆಗ ಕೇವಲ ನಾನು ಜ್ಯೋತಿ ಶಾಲೆಗೆ ಬರ್ಬೇಕಾದ್ರೂ ರೀ, ನೀವು ನಮ್ಮ ರತ್ನ ನಾಗೇಶ್ ಮಾರ್ಗದರ್ಶನ ಮೇಲೆ, ಅರ್ಗಂಜವರ ಮಾರ್ಗದರ್ಶನ ಮೇಲೆ ನೀವು ನನ್ನ ಒಳ್ಳೆಯ ಒಂದು ಸ್ವಭಾವ ಕಂಡು ತಾವು ಗುರುತಿಸಿ ನನ್ನ ಅಲ್ಲಿ ಕರ್ಕೊಂಡ್ರಿ. ನನಗೊಂದೊಂದು ದೊಡ್ಡ ಯಾಕಂತ ನಾ ಈ ಮಟ್ಟಕ್ಕೆ ಬರಬೇಕಾದ್ರೆ, ಈಗ ಆನಂದ್ ಅಂತ ಗುರುತಿಸ್ಕೋಬೇಕಾದ್ರೆ ಇದ ನಿಮ್ಮ ಮಾಳಿ ಸಂಸ್ಥೆನ ನನ್ನ ಕೈ ಹಿಡಿದ್ರಿ. ಯಾಕಂದ್ರೆ ಆ ಸಂಸ್ಥೆಯಲ್ಲಿ ನಾನು ಒಂದು ಶಿಕ್ಷಕನಾಗಿ ಏನೋ ಒಂದು ಹಲವಾರು ಕ್ಷೇತ್ರ ಕೆಲಸಗಳನ್ನ ಅಲ್ಲಿ ನಾನು ಮಾಡೀನಿ ರೀ.
ಅಲ್ಲಿ ಶಾಲೆಯೊಳಗೆ ಇದನ್ನ ಮಾಡೋದಂತಲ್ಲ, ಎಲ್ಲ ಜವಾಬ್ದಾರಿನೂ ಹೊರುವಂಥ ಕೆಲಸ, ಏನು ಕೆಲಸ ಇರ್ತೈತೆ ಅದನ್ನೆಲ್ಲ ಮಾಡೋದು, ಶಿಕ್ಷಕರು ಇರ್ಲಿಕ್ಕಂದ್ರೆ ಶಿಕ್ಷಕರು ಆಗೋದು, ಮತ್ತು ಇಷ್ಟೊಂದು ಎಫೆಕ್ಟಿವ್.
ಇದನ್ನ ಅಂತಲ್ಲ, ಹ್ಞೂ ಎಲ್ಲ ಮಾಡ್ತಿದ್ದೀವಿ ರೀ.
ನಂತರ ನೀವು ಇವರೊಬ್ರು ಆನಂದ್ ಸರ್ಪ ಅವ್ರ ಕೈಯಾಗ ಹುಡುಗರು ಹುಷಾರಾಕೋ ಅನ್ನೋ ಅಷ್ಟ್ರ ಮಟ್ಟಿಗೂ ಹೆಸರು ನಿಮ್ಮದು ಬಂತು.
ಹಾಂ, ಅದೇ ಅದೇ ರೀ. ಅವಾಗ ನಾನು ಹಾಂ
ಅದನ್ನು ಬಳಸ್ಕೊಂಡದ್ದು ಅದು ನಿಮ್ಮ ಜಾಣ್ಮೆ ಮತ್ತು ನಿಮ್ಮ ವೈಯಕ್ತಿಕ ನಿಮ್ಮ ಉಳಿಸ್ಕೊಂಬಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅದು.
ಹೌದು ಹೌದು ರೀ, ಹೌದು ಹೌದು ರೀ, ಹೌದು. ಆಗ ನನಗೂ ಆ ಶಾಲೆಯಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿತ್ತು ರೀ ನನಗೆ, ಭಯಂಕರ ಖುಷಿ ಆಯ್ತು. ಯಾಕಂದ್ರೆ ಆ ಮಕ್ಕಳ ಜೋಡಿ ಒಡನಾಟ ವೆಂಕಟೇಶ್ವರ ಗುಡಿ ಒಳಗೆ ಆಗಿತ್ತು. ಯಾಕಂದ್ರೆ ಸಂಸ್ಥೆಯಲ್ಲಿ ಹಾಂ ಚಾಪರಪ್ಪನ ಗುಡಿ ಒಳಗಿತ್ತು.
ಚಪ್ಪರದಪ್ಪನ ಗುಡಿ ಒಳಗೆ.
ಜಂಬಗಿ ಕೇಡಿಗೆ ಹೋಗ್ತಿದ್ದೆ ರೀ. ಜಂಬಗಿ ಕೇಡಿಗೆ ಬೆಳಿಗ್ಗೆ ನಡ್ಕೋತ ಹೋಗ್ತಿದ್ದೆ. ಬರುವಾಗ 40-50 ಹುಡುಗರು ಬರೋರು ನನ್ನ ಜೊತೆ, 40-45 ಹುಡುಗರು ಕೈ ಹಿಡ್ಕೊಂಡು ನಡ್ಕೋತ ಬರೋ. ಯಾಕಂದ್ರೆ ವ್ಯಾನಿನ ವ್ಯವಸ್ಥೆ ಅದು ಇದ್ದಿದ್ದಿಲ್ಲ ಅವಾಗ. ಇದು ಸಣ್ಣ ಸಂಸ್ಥೆ ಇತ್ತು ನಿಮ್ಮದು.
ಮಕ್ಕಳಿಗೇನು ಆಗಲಾರ್ದಂಗೆ ಅವ್ರನ್ನ ಸುರಕ್ಷಿತವಾಗಿ ರಸ್ತೆ ಬದಿ ಕರ್ಕೊಂಡು ಬರೋದು,
ಹಾಂ, ಕರ್ಕೊಂಬರೋದು ರೀ, ಮತ್ತು ವಾಪಸ್ ಸಾಯಂಕಾಲ ಬಿಟ್ಟು ಬರೋದು.
ಬಿಟ್ಟು ಬರೋದು.
ಮತ್ತು ಇಲ್ಲಿ ಸ್ಕೂಲ್ ಬಿಟ್ಟ ನಂತರನ ಆ ಜಂಬಿಗೆ ಮುಟ್ಟುವರೆಗೂ ಕಕಾಣ ಬಳ್ಳಿ, ಅವು ಸ್ವರಗಳು, ವ್ಯಂಜನಗಳು, ಎಲ್ಲ ಮೂಲಾಕ್ಷರಗಳು ಏನು ABCD ಬರ್ತಾವ, ದಾರಿಗುಂಟ ಓದಿಸ್ಕೋತ ಹೋಗುದು ರೀ,
ದಾರಿಗುಂಟ ಮತ್ತು ಏನಾದರೂ ಹಾಡು.
ಹಾಡೋದು. ಯಾಕಂದ್ರೆ ಅಲ್ಲಿ ಕೂಲಿ ಕೆಲಸಕ್ಕೆ ಹೋದ್ರೆ ಏ ಸ್ಕೂಲ್ ಬಿಡ್ತಪ್ಪ ಸ್ಕೂಲ್ ಬಿಡ್ತಪ್ಪ ಅನ್ನೋ ನಮ್ಮ ಮಕ್ಕಳ ದನಿಯನ್ನು ಕೇಳಿ ಅವ್ರು ಭಾಳ ಒಂದು ಇದು ಮಾಡ್ತಿದ್ರು. ನನಗೂ ಕೂಡ ಏ ಭಾಳ ಚಂದ ಮಾರ್ಗದರ್ಶನ ಕೊಡ್ತೀಪ್ಪ ಆನಂದ ಅಂತೇಳಿ ಸಾಕಷ್ಟು ಜನನೂ ಹೇಳಿದ್ರು ನನಗೆ ರೀ.
ಮರ್ಯಾದೆ ಭಾಳ ಮರ್ಯಾದೆ.
ಮರ್ಯಾದೆ ಇರ್ತೈತ್ರಿ, ಮರ್ಯಾದೆ ಇರ್ತೈತೆ.
ಆನಂದ್ ಕೇವಲ ಆನಂದ್ ಇದ್ದವ ಆನಂದ್ ಸರ್ ಆಗಿ ಮಾರ್ಪಟ್ರು.
ಆನಂದ್ ಸರ್ ಹಂಗೆ ಗುರುತಿಸ್ಕೊಂಡು. ಹಾಂ, ಆನಂದ್ ಸರ್.
ಇವತ್ತಿನ ತನಕನೂ ಆನಂದ್ ಸರ್ ಆಗಿ.
ಹಾಂ ರೀ, ಆನಂದ್ ಸರ್ ಅಂತ ಗುರುತಿಸ್ಕೋಬೇಕಾದ್ರೆ ಈ ಮಾಳಿ ನಮ್ಮ ಸಂಸ್ಥೆನ ಅಂತೇಳಿ ನನಗೆ ಹೆಮ್ಮೆಯಿಂದ ಹೇಳ್ತೀನಿ.
ಹಾಂ,
ಅದಕ್ಕೆ ಆವಾಗ ಏನಪ್ಪ ಅಂತಂದ್ರೆ ನಾ ಎಲ್ಲೋ ಅಡ್ಡಾಡ್ತಿದ್ನಿ, ತಾವ ಯಾಕಂದ್ರೆ ನಾವು ಇಲ್ಲೇ ಮುಂದೆ ಅದಾರ, ನಾವು ಹೇಳ್ಬೇಕು, ನೀವು ಎಲ್ಲ ನೆನೆಸ್ಕೊತಿರ್ತೀವಿ.
ನಮಸ್ಕಾರ.
ತಾವೇ ನಾನು ಗುರುತಿಸಿ ಈ ಮಟ್ಟಕ್ಕೆ ನಾನು ತೊಗೊಂಬಂದ್ರಿ, ಕರ್ಕೊಂಬಂದ್ರಿ. ಕರ್ಕೊಂಬಂದು ಹೆದರ್ಬೇಡಪ್ಪ ನಾವು ಇರ್ತೀವಿ. ಆಗ ನಮಗೆ ನಾವು ಇಂತಿಷ್ಟು ಪಗಾರ ಅಂತಲ್ಲ, ಗೌರವಧನ ಅಂತೇಳಿ ಕೊಡ್ತಿದ್ರು. ಅಷ್ಟರಾಗ ನನಗೆ ಖುಷಿ ಇತ್ತು. ಅದನ್ನ ನಾನು ಮಾಡ್ಕೊಂಡು ಮಾಡಿಕೊಂಡು ನನ್ನ ಒಂದು ಇಲ್ಲಿ ಮಟ್ಟ ಗುರುತಿಸ್ಕೊಂಡು ಹಾಗೆ ಅದಾದ ನಂತರ ಪೇಪರ್ ಏಜೆನ್ಸಿ ಆಗಲಿ, ಮುಂದೆ ನಾನು ಈಗ ಸ್ಕೂಲಿಂದ ಸ್ವಲ್ಪ ಅನಿವಾರ್ಯ ಕಾರಣದಿಂದ ಹೊರಗೆ ಬನ್ನಿ. ಹೊರಗೆ ಬಂದರೂ ಕೂಡ ನನ್ನ ಈ ನೀವು ಕೈ ಬಿಡಲಿಲ್ಲ ಮಾಳೆಯವರು. ಯಾಕಂದ್ರೆ ಕರೆದು ಮತ್ತೆ LIC agent ಆಗಿ ಕೂಡ ನಾನಿಲ್ಲಿ ಗುರುತಿಸ್ಕೋಬೇಕಂತ ಗುರುತಿಸುವಂಗೆ ಮಾಡಿದ್ರಿ. ಅದು ಆಯಿತು. ಮುಂದೆ ನಮ್ಮ ರಮೇಶ್ ಪಾಟೀಲ್ರು ಅಂತೇಳಿ ಚಿಂಚ್ಕಂಡಿ ಅವರು ಕೂಡ, ಯಾಕಂದ್ರೆ ಒಂದು ಇದು ಸಾಂಸ್ಕೃತಿಕ ವಿಭಾಗ ತರಬೇಕಾದ್ರೆ ಸ್ಕೂಲಲ್ಲಿ ಕೂಡ ನನಗೂ ಅವಾಗ ಅವಾಗಿತ್ತು.
ಹಾಂ, ಗದಗ.
ಯಾಕಂದರೆ ಸ್ಟೇಜ್ ಕರೇಜ್ ಇತ್ತು ನನಗೆ. ನಮ್ಮ ಚಿಂಚ್ಕಂಡಿ ಹೆಡ್ ಮಾಸ್ಟರ್ ಇದ್ರಿ, PM Hosmath sir ಅಂತೇಳಿ.
ಹೌದು,
ಅವಾಗ ಏನಪ್ಪ ಅಂತಂದ್ರೆ ಎಲ್ಲ ದೊಡ್ಡ ಆದ ನಂತರ ಹೊಸಮಠ ಅವ್ರು ಬಂದರು.
ದೊಡ್ಡಮಣಿಯವರು ಅವರು ಸರ್ಕಾರಿ ನೌಕರಿ ಆದ್ಮ್ಯಾಗ ಹೊಸಮಠರು.
ಹೊಸಮಠ ಅವರ ಕೈ ಕೆಳಗೆ ನಾವು ಕೆಲಸ ಮಾಡ್ತಿದ್ದೀವಿ. ಏನೋ ಕಾರ್ಯಕ್ರಮ ನಿರೂಪಣೆ ಬಂತು, ರಸಮಂಜರಿ ಬಂತು, ಯಾವ ಕಾರ್ಯಕ್ರಮ ಬಂದರೂ ಕೂಡ ಆನಂದ್ ಸರ್ ನೀವೇ ಮುಂದಾಗ್ರಿ ಅಂತೇಳಿ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಧೈರ್ಯ ನನಗೆ ಸ್ಟೇಜ್ ಕರೇಜ್. ಅವಾಗ ರಮೇಶ್ ಪಾಟೀಲ್ರು ನಮ್ಮನ್ನು ಗುರುತಿಸಿ ಕಲೆ ಯಾಕಪ್ಪ ನನ್ನಲ್ಲಪ್ಪ ಅಂತಂದ್ರೆ ಈ ಸಾಮಾಜಿಕ ನಾಟಕಗಳನ್ನು 36 37 ನಾಟಕಗಳನ್ನು ಡೈರೆಕ್ಷನ್ ಮಾಡ್ಸೀನಿ ನಾನು.
ಹ್ಞೂ
ಇಲ್ಲಿ ಕಸಬಾ ಜಂಬಿಗಿ, ಚಿಂಚ್ಕಂಡಿ, ನಮ್ಮ ಗುಳಗಾಲ ಜಂಬಿಗಿ, ಚಿಂಚ್ಕಂಡಿ ಬಿಕೆ, ಹೀಗೆಲ್ಲ ನಾಟಕನ ಡೈರೆಕ್ಷನ್ ಮಾಡೀನಿ.
ಹ್ಞೂ ಹೌದು.
ಒಂದು 36 37 ನಾಟಕ ಡೈರೆಕ್ಷನ್ ಆಗ್ಯಾವ.
ಹ್ಞೂ
ಹಿಂಗಾಗಿ ನನ್ನ ಕಲೆ ಯಾಕಪ್ಪ ಅಂತಂದ್ರೆ ನಮ್ಮ ತಂದೆಯವರು
ನೀವು ಅಷ್ಟು ಡೈರೆಕ್ಷನ್ ಮಾಡಿದ್ರೊಳಗೆ ಅತೀ ನಿಮ್ಗೆ ತೃಪ್ತಿ ತಂದ ನಾಟಕ ಯಾವ್ದು ಇರ್ಬೋದು?
ಇದು ಯಪ್ಪ ಅಂತಂದ್ರೆ ನೆನಪಿಲ್ರದ ಅಷ್ಟೊಂದು.
ಚಿಂಚ್ಕಂಡ್ಯಾಗ.
ಚಿಂಚ್ಕಂಡ್ಯಾಗ ಐತ್ರಿ, ಅಷ್ಟೊಂದು ನೆನಪಿಲ್ಲ.
ಹ್ಞೂ
ನಾನು ನಾಟಕ ಭಾಳ ಮಾಡ್ಸೀನಿ ನಾಟಕಗಳನ್ನು ಅವು ಭಾಳ ಮಾಡ್ಸೀನಿ.
ಹಾಂ,
ಹಿಂಗಾಗಿ ಆ ಕಲೆ ನನ್ನಲ್ಲಿ ಯಾಕೆ ಬರ್ತಪ್ಪ ಅಂತಂದ್ರೆ ನಮ್ಮ ತಂದೆಯವರು ಸಂಗ್ಯಾಬಾಳ್ಯನ ನಾಟಕ ಮಾಡಿದ್ರಂತೆ.
ಸಂಖ್ಯಾಬಾಳೆ.
ಹಾಂ, ಸಂಗ್ಯಾಬಾಳ್ಯನ.
ಹ್ಞೂ
ಆ ಸಂಗ್ಯಾಬಾಳ್ಯನ ನಾಟಕದಲ್ಲಿ ಸಂಗ್ಯಾನ ಪಾತ್ರಧಾರಿ ನಮ್ಮ ತಂದೆಯವರು ಸುಬ್ರಾವ್ ತಂದೆಯವರು.
ಹಾಂ ಹ್ಞೂ
ಅವರು ಸಂಗ್ಯಾಬಾಳ್ಯನ ನಾಟಕ ರೇಡಿಯೋದಾಗ ಹತ್ತಿತ್ರಲ್ಲ ಅವಾಗ.
ಹ್ಞೂ
ಅವಾಗ ಹತ್ತುವಾಗ ಅವ್ರು ಏನು ಮಾಡ್ತಿದ್ರು, ಅದ್ರ ಜೋಡಿ ಹಾಡು ಹಾಡ್ತಿದ್ರು ಅವರು.
ಹ್ಞೂ ಯಾವಾರ ನೆನಪದ ಅನ್ನೋದ್ರ ಹಾಡ್ರ ನೋಡೋಣ.
ಹಾಡು ಹಾಡ್ಬೇಕಾದ್ರೆ ಯಾಕ್ರಿ ಹಿಂಗೆ ಯಾಕೆ ನೀವು, ಹಾಂ ಐತ್ರಲ್ಲ, ಹಾಂ ಅದಿಯನ ಗಂಗವ್ವ ಮಣಿಯಾಗ, ಅದಿಯನ ಗಂಗವ್ವ ಮಣಿಯಾಗ, ಬಾರವ ಬಾಳ ಬಂದೀನ್ ಹೊರಗ, ಮಾತೊಂದ ಹೇಳುದೈತೆವ್ವ ನಿನಗ, ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವರು ಅದನ್ನು ಕೇಳ್ತಿದ್ರು.
ಕರೆಕ್ಟ್. ಹ್ಞೂ
ಯಾಕ್ರಿ ಅಂತ ಕೇಳಿದ್ರೆ, ಇಲ್ಲ ನಾವು ಹಿಂಗೆ ಮಾಡಿದ್ದೀವಪ್ಪ ಅಂತ. ಯಾಕಂದ್ರೆ ಅವರ ಒಂದು ರಕ್ತದ ಒಂದು ಗುಣ ಏನೋ ನನಗೂ ಕೂಡ ಆ ಕಲೆ ಒಲದು ಬಂತು. ಹಂಗೆ ರಮೇಶ್ ಪಾಟೀಲ್ರು ಅಂತದಾರ್ರಿ ಚಿಂಚ್ಕಂಡಿ ಒಳಗೆ, ದಡ್ಡನಗೌಡ್ರು ಅಂತಾರೆ ಅವ್ರಿಗೆ.
ಹ್ಞೂ
ಅವರು ನನ್ನ ಕರ್ಕೊಂಡೋಗಿ ಪುಟ್ಟಗೌರಿ ಮದುವೆಯಲ್ಲಿ ಬೆಂಗಳೂರೊಳಗೆ ಒಂದು ಆ್ಯಕ್ಟ್ ಮಾಡೋಕೆ ಅವರು ನನ್ನ ಕರ್ಕೊಂಡೋಗಿ ಧಾರಾವಾಹಿ ಒಳಗೆ ಆ್ಯಕ್ಟ್ ಮಾಡೋಕೆ ನನ್ನ ಅಲ್ಲಿ ಗುರುತಿಸಿದ್ರು.
ಧಾರಾವಾಹಿ ಒಳಗೆ. ಹ್ಞೂ.
ಅಲ್ಲಿ ಒಂದು ಡಾಕ್ಟರ್ ಪಾತ್ರ ಕೊಟ್ಟರು ಪುಟ್ಟಗೌರಿ ಮದುವೆಯೊಳಗೆ.
ಮತ್ತು ಅದೇ ರೀತಿಯಾಗ ಪಾಂಡು ನಿಗಡಿ ಅವರ ನಿರ್ದೇಶನದಾಗ ಒಂದು ಸಿನಿಮಾನು ಮಾಡಿದ್ರಲ್ಲ ನೀವು, ಯಾವುದೋ ಒಂದು.
ತಮಗೂ ಕೂಡ. ಹಾಂ, ಶಿರೋಳ ಪಾಂಡು ನಿಗಡಿಯವರ ಒಂದು ನಿರ್ದೇಶನದೊಳಗೆ ಮಹಾರಥ ಅಂತೇಳಿ, ಮಹಾರಥ ಕನ್ನಡ ಚಲನಚಿತ್ರ ಮಾಡಿದ್ವಿ.
ಹಾಂ, ಸ್ಥಳೀಯ ಕಲಾವಿದರನ್ನ ಹಾಕೊಂಡು ಪಾಂಡು ನಿಗಡಿ ಅನ್ನೋರು ಶಿರೋಳದವರು ಒಂದು ಮಹಾರಥ ಅನ್ನೋ ಸಿನಿಮಾ ಮಾಡಿದರು.
ನಿಗಡಿ ಅವರು. ಹಾಂ ರೀ, ಹೌದು, ಅದು ಯಶಸ್ವಿ ಕಾಣ್ತೀರಿ ಅದು.
ಯಶಸ್ಸು ಪ್ರಾರಂಭ ಪಾಪ ಮುಂದೆ ಅವಾಗ ಆ ಕ್ಷೇತ್ರದಾಗ ಮುಂದುವರಿಯೋಕೆ ಆಗಲಿಲ್ಲ.
ಹಾಂ, ಆಗ್ಲಿಲ್ಲ, ಬೇರೆ ಕ್ಷೇತ್ರ ಗುರುತಿಸ್ಕೊಂಡ್ರಿ ಅವರು.
ಎಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ.
ಬೇರೆ ಗುರುತಿಸ್ ಅವ್ರು ಬೇರೆ ಸ್ವಂತ ಉದ್ಯೋಗ ಮಾಡಕತ್ತರು.
ಸ್ವಂತ ಉದ್ಯೋಗ ಮಾಡ್ತಾರೆ.
ಹ್ಞೂ ರೀ, ಅವರು ಸ್ವಂತ ಉದ್ಯೋಗ ಮಾಡಕತ್ತರು. ಅವ್ರದ್ದು ಚಲೋ ಐತ್ರಿ, ಚೆನ್ನಾಗೈತಿ.
ಹ್ಞೂ.
ಯಾಕಪ್ಪ ಅಂತಂದ್ರೆ ಅವ್ರದ್ದೊಂದು ಇದು ಮಾಡ್ಬೇಕು ಅನ್ನೋದಿತ್ತು, ಅದೊಂದು ಮಾಡಿದ್ರು ಅವರು.
ಹೌದು.
ಅದೊಂದು ಕಲೆ ತೋರಿಸ್ಬೇಕು ಅನ್ನೋದಿತ್ತು. ಅವರೇ ಡೈರೆಕ್ಷನ್, ಅವ್ರದೇ ಕತೆ.
ಮತ್ತು ಇನ್ನೂ ಒಂದು ನಿಮ್ಮನ್ನು ಈಗ ಇತ್ತೀಚೆಗೆ ಒಂದು 10-12 ವರ್ಷ ಆತು, ನೀವು ಫೋಟೋಗ್ರಾಫರ್ ಆಗಿ ಕೂಡ ಗುರುತಿಸ್ಕೊಂಡಿರಿ.
ಹ್ಞೂ ರೀ, ಹೌದು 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 ರೀ.
ಯಾವ ಫೋಟೋಗ್ರಫಿದು ಏನು ಹೆಂಗೆ ಬಂತು ನಿಮ್ಗೆ, ಏನು?
ಫೋಟೋಗ್ರಾಫಿದಂದ್ರೆ ನಮ್ಮಲ್ಲಿ ಈರಯ್ಯ ಮಠಪತಿ ಅಂತ ಇದ್ರಿ ಮೊದಲ್ರಿ ಇಲ್ಲಿ.
ಹಾಂ.
ಈರಯ್ಯ ಮಠಪತಿ ಅಂತೇಳಿ ಅವ್ರದ್ದು ಸಾಂದ್ ರೂಲ್ ಕ್ಯಾಮ್ರಾ ತಂದಿದ್ರಿ ಅವರು.
ಹ್ಞೂ. ಹಾಂ.
ರೂಲ್ ಕ್ಯಾಮ್ರಾ ತಂದು ಅದನ್ನ ಏನು ಮಾಡಿದ್ರಿ, ಅವು ಏನೇನೋ ರೀ ನನಗೂ ಅದು ದಾರಿ ಹಚ್ಚಿದಾರ ಅವ್ರು. ಅವ್ರು ಬಂದು ಅವ್ರಿಗೆ ರೊಕ್ಕ ಹರ್ಕ ತೆಗಿದ್ರು ರೀ.
ಹ್ಞೂ ಹ್ಞೂ
ಇಲ್ರಿ ಇದಕ್ಕೆ 1000 ಕೊಡ್ರಿ, 800 ಕೊಡ್ರಿ ಏನ್ ಹಾಕ್ತಿದ್ರು ಅವ್ರು.
ಹ್ಞೂ
ಇಲ್ಲಪ್ಪ ನನ್ನ ತಲೆ ಅಷ್ಟು ರೊಕ್ಕ ಇರಂಗಿಲ್ಲ ಅಂತಂದ್ರೆ ಅವ್ರು ಏನು ಮಾಡಿದ್ರಿ, ಒಂದು 150 ರೂಪಾಯಿಗೆ ನನಗೆ ಅದನ್ನ ಕೊಟ್ಟು ಹೋದ್ರಿ ಕ್ಯಾಮ್ರಾ ರೀ.
ಹ್ಞೂ ಹ್ಞೂ
ಅದನ್ನ ರೂಲ್ ಹಾಕೊಂಡು ನಾನು ಪ್ರಾಕ್ಟೀಸ್ ಮಾಡಾಕ್ತಿದ್ದೆ.
ಹ್ಞೂ
ಅದನ್ನ ಪ್ರಾಕ್ಟೀಸ್ ಮಾಡೋತ್ಲೆ ಹಂಗಟ್ ಹಿಂಗಟ್ ನೋಡ್ಬತ್ಲೆ ನಮ್ಮ ಮುದೋಳು ವಿಜಯಲಕ್ಷ್ಮಿ ಸ್ಟುಡಿಯೋ ಮಾಲಕರು ಶಿವಾನಂದ್ ಅಂತೇಳಿ ಕಾಮಗೊಂಡ, ಶಿವ ಕಾಮಗೊಂಡವರು ಅವ್ರೇನು ಮಾಡಕತ್ತಾರ ನನ್ನ ನೋಡಿ.
ಹ್ಞೂ ಹ್ಞೂ.
ಯಾಕಂತಂದ್ರೆ ಅವರು ಕೂಡ ನನ್ನ ಸ್ವಭಾವವನ್ನು ಗುರುತಿಸಿ ಇದು ಮಾಡಿ ಆಗ ನನಗೆ D40 ಅಂತ ದೊಡ್ಡ ಕ್ಯಾಮ್ರಾ ಕೊಟ್ಟರು ಅವ್ರು. ಇನ್ನೂ ಕಲ್ತಿದ್ದಿಲ್ಲ ನಾ, ಕೈಯಾಗ ಕಲ್ತಿದ್ದಿಲ್ಲ, ಸ್ವಂತದ್ರಿ, ಯಾರೂ ಕೊಡ್ತಿದ್ದಿಲ್ಲ.
ಹಾಂ, ಅವ್ರ ಸ್ವಂತದ್ದು. ಹಾಂ ಹಾಂ.
ಆದರೂ ಅವರು ಏನು ಮಾಡಿದ್ರೆ ಏನು ಗೊತ್ತಿಲ್ಲ, ನನ್ನ ಟೈಮ್ ಸರಳ ಗೊತ್ತಿಲ್ಲ, ಅವ್ರು ಕೊಟ್ಟು ನನ್ನ ಫೋಟೋಗ್ರಫಿಯನ್ನು ಕಲಿಸಿದ್ರು. ಈ ರೀತಿ ಹೊಡಿಬೇಕು, ಈ ರೀತಿ ಹೊಡ್ಕೊಂಬರೋ ಗೊತ್ತಿಲ್ಲ, ಕಲಿಸಿದ್ರು.
ಹ್ಞೂ
ಅವಾಗ ಹೊಡ್ಕೊಂಬಂದೆ. ಕ್ರಮೇಣವಾಗಿ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ನನ್ನ ಕಡೆ ಒಂದಿಷ್ಟು ದುಡ್ಡು ತೊಗೊಂಡು ಅವರು ಒಂದಿಷ್ಟು ದುಡ್ಡು ಹಾಕಿ ಶಿವ ಅವರು ಒಂದು ಸಣ್ಣದ ಕ್ಯಾಮ್ರಾ ಕೊಡಿಸಿದ್ರು ರೀ, ಸಣ್ಣ ಡಿಜಿಟಲ್ ಕ್ಯಾಮ್ರಾ ಕೊಡಿಸಿದ್ರು.
ಹ್ಞೂ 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 ಹ್ಞೂ
ಅವ್ರು ಕ್ಯಾಮ್ರಾ ಕೊಡ್ಸತ್ಲೆ ಅದ್ರ ಮೇಲೆ ನಾನು ಏನು ಮಾಡಿ ಕ್ರಮೇಣ ಉದ್ಯೋಗ ಮಾಡ್ಕೋತ ಹೊಂಟೇನಿ ರೀ. ಅದೇ ಥರನಾಗಿ GV studio ಮಾಲಕರು ವೀರೇಶ್ ಅಂಗಡಿ ಅಂತೇಳ್ರಿ, ಕುಳಲಿ ಅವ್ರಿ ಅವರು, ಅವ್ರದ್ದು ಆಪ್ಸೆಟ್ ಐತ್ರಿ ಈಗ.
ಹ್ಞೂ. ಹಾಂ. ಹ್ಞೂ
ಅವರು ಕೂಡ ಏನು ಮಾಡಿದ್ರು ನನಗೆ ಅವಾಗ ಅವಾಗ ಸಹಾಯ ಮಾಡಾಕತ್ತರು. ಮುಂದೆ ನಮ್ಮ ಕಾಳಿಕಾ ಸ್ಟುಡಿಯೋ ಬಸವರಾಜ್ ಅಂತ ಅದಾರ್ರಿ ಬಡಿಗೇರು, ಅವರು ಕೂಡ ನನಗೆ ಏನು ಮಾಡಿದ್ರು, ನನಗೆ ಇದ್ರೊಳಗೆ ಗುರುತಿಲ್ಲದಕ್ಕೆ ಅವರು ಹೆಲ್ಪ್ ಮಾಡಿ ದೊಡ್ಡ ಕ್ಯಾಮ್ರಾ ಕೊಟ್ಟು ಕಲ್ಸಾಕತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ತಮ್ಮಣ್ಣಗೌಡರು ನಮ್ಮ ಲ್ಯಾಬ್ ಮಾಲಕರೇ, ವೆಂಕಟೇಶ್ವರ ಲ್ಯಾಬ್ ಮಾಲಕರು, Colour lab Mudhol, ಅವರು ಕೂಡ ಏನು ಮಾಡಿದ್ರೆ, ಹಿಂಗೆ ಹಿಂಗೆ ಹಿಂಗೈತ್ರಿ ಇವ್ರಿಗೆ ಪಾಪ ಇವರು ಉದ್ಯೋಗ ಕಲಿಯಾಕತ್ತಾರ, ಹಿಂಗಿಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ರಣ.
Photo colour lab. ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ನನಗೊಂದಿಷ್ಟು ಸಾಮಾನುಗಳನ್ನು ಉದ್ರಿ ಕೊಟ್ಟರು ರೀ.
ಹ್ಞೂ
ಅವರು ಉದ್ರಿ ಕೊಟ್ಟು ಅವರು ಉದ್ಯೋಗಕ್ಕೆ ಹಚ್ಚಿದ್ರು.
ಹಾಂ.
ಯಾಕಂದ್ರೆ ಅವ್ರಿಗೆ ನಾನು ವಿಶೇಷ ಹಾಂ
ಮನುಷ್ಯ ಒಳ್ಳೆಯವನಾಗಿದ್ರೆ ಯಾವುದೋ ರೂಪದಿಂದನೂ ಬಂದಾದ್ರೂ ಸಹಾಯ ಮಾಡ್ತಾರೆ ಅನ್ನೋದಕ್ಕೊಂದು ಉದಾಹರಣೆ ಅದು.
ಸಹಾಯ ಮಾಡೋರು ಉದಾಹರಣೆ ಅದು. ಎಲ್ಲರಿಗೂ ನಾನು ವಿಶೇಷ ಈ ನಮ್ಮ ನಿರ್ಮಲ ಭಾರತಿ ಒಂದು ಚಾನಲ್ದಿಂದ ಅವ್ರಿಗೆ ವಿಶೇಷ ಅಭಿನಂದನೆಗಳನ್ನು ನನ್ನ ಫ್ರೆಂಡ್ಸ್ಗೆ ತಿಳಿಸ್ತಾ ಇದ್ದೇನೆ.
ಉದಾಹರಣೆ. ಯಾಕಂದ್ರೆ ಈ ಒಂದು ಅವಕಾಶ ನಮ್ಮ ಯೂಟ್ಯೂಬ್ ವಾಹಿನಿ ನಿಮಗೆ ಒದಗಿಸ್ತು.
ಹಾಂ ಹಾಂ ಹಾಂ
ಅದಷ್ಟಲ್ದನ ನೀವು ಒಳ್ಳೆಯ ಹಾಡುಗಾರರು ಕೂಡ ಹೌದು.
ಹೌದು.
ಯಾಕಂದ್ರೆ ನಮ್ಮದೇ ನಿರ್ಮಲ ಭಾರತಿ ಇದೇ ಚಾನಲಿನ ನನ್ನ ಸ್ವರಚಿತ ಕವನಗಳನ್ನು ನಾನು ಶ್ರೀಯುತ ರಮೇಶ್ ಪಾಟೀಲ್ ಮತ್ತು ಸಂಗೀತಗಾರರಾಗಿರ್ತಕ್ಕಂಥ ಸೋಮಪ್ಪ ಹೊಸಕೋಟೆ ಅವರ ಸಹಾಯದಿಂದ ನಾವು ನಮ್ಮ ಸ್ವರಚಿತ ಕವನಗಳನ್ನು ಸಂಗೀತಕ್ಕೆ ಅಳವಡಿಸುವೊಳಗೆ ನಿಮ್ಮ 28ರಲ್ಲಿ ನಿಮ್ಮ ಮಕ್ಕಳಾಗಿರ್ತಕ್ಕಂಥ ಕುಮಾರಿ ಪ್ರಾಪ್ತಿ ಮತ್ತು ದೀಪ್ತಿ ಇಬ್ಬರು ನಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅವರು ಇದರ ಹಾಡುಗಾರರಾಗಿಬಿಟ್ರು, ಅವ್ರು ಕಾಯಂ ಹಾಡುಗಾರರಾದರು.
ಹಾಂ ಹಾಂ ಹೊಸಕೋಟೆ. ಹಾಂ ಹೌದು. ಒಂದು 20 21 ಹಾಡಿರ್ಬೇಕು, 28. ಪ್ರಾಪ್ತಿ. ಗಾಯಕರು. ಹಾಂ
ಅದರ ಜೊತೆಗೆ ನಿಮ್ಮ ಸಹಕಾರ ಅದು ಮೆಚ್ಚು ಭಾಳ ದೊಡ್ಡದು. ನೀವು ಕೂಡ ನಮಗೆ ಹಾಡಕ್ಕೆ ಹಚ್ಚುಕೊಡ್ದ ಹಾಡಿಸ್ಬೇಕು ಅಥವಾ ಯಾರು ಅನಿವಾರ್ಯ ಆಗಿ ಕಡೆಗೆ ಒಂದೊಂದು ಹಾಡು ಹಾಡಿದ್ರಿ ನೀವು. ಅವು ಯಾವ ನೆನಪು ಅದಾವನು?
ಹೌದು. ಅದಾವ್ರಲ್ಲ.
ಯಾವ್ದು ಹಾಡಿದ್ರಿ ನೀವು?
ನಮ್ಮದು ನಮ್ಮ ಮಸ್ತಾನ್ ಸಾಬನ ಉರ್ಷಿನ ಬಗ್ಗೆ ಹಾಡಿದ್ದೇವೆ ರೀ.
ಅದು ಇವಂದು ನಮ್ಮ ಲಾಡೂನ್ ಜೋಡಿ ಕೂಡಿ.
ಲಾಡು ಲಾಡು ಸಾಲ್ ಮಂಟಪ ಚಿಂಚ್ಕೊಂಡಿದಾರ, ಅದನ್ನು ಹಾಡಿದ್ದೆ ರೀ.
ಹಾಂ ಹಾಂ ರೀ, ಹಾಂ ರೀ.
ಮುಂದೆ ನಮ್ಮ
ಯಾವುದದು ಅದ್ರೇನು ಹಾಡು ನೆನಪೈತೇನು?
ಉರ್ಷಿನ ಮಜಾ, ಉರ್ಷಿನ ಮಜಾ, ಬೆಂಡು ಬೆತ್ತೋಸ ಇವೆಲ್ಲ ಬಂದಿರ್ತಾವ, ತೋಟ್ಲ ಬಂದಿರ್ತಾವ, ಹಿಂಗೆಲ್ಲ ಭಾಳ ಚಂದ ಬರೆದಿದ್ರಿ ನೀವು ಕವನವನ್ನು.
ಉರ್ಸಿನ ಮಜಾ. ಹ್ಞೂ ಹ್ಞೂ ಹಾಂ ಹಾಂ.
ಆ ಕವನಗಳನ್ನು ನಾವು ಹಾಂ ಹಾಂ
ಅದು ನಾನು ಬಾಲ್ಯದಿಂದನೂ ಇದೇ ಕ್ಷೇತ್ರ ಇಲ್ಲಿ ಇದೇ ನನ್ನ ಮನೆ ಸಮೀಪದ ಮಸ್ತಾನ್ ಸಾಬನ ದರ್ಗಾ ಇರೋದ್ರಿಂದ ಅವ್ರು ನಾವು ಹುಟ್ಟಿದಂದ ನೋಡ್ಕೋತ ಬಂದೀವಲ್ಲ, ಅದರದ ಪರಿಣಾಮ ಏನೋ ಆಗಿ ಒಂದಿಷ್ಟು ಬರ್ದಿದ್ದು ನಾನು.
ಹಾಂ ಮಸ್ತಾನ್ ಸಾಬನ್. ಹೌದು
ಅದನ್ನು ಭಾಳ ಚಂದ ಹಾಡಿದ್ರಿ.
ಹೌದು ಹೌದು. ಅದನ್ನು ಅಷ್ಟೇನು ಹಾಡುಗಳನ್ನು ಹಾಡಿದ್ರಲ್ಲ, ಹಾಡಿ ನಾವೇನು ಮಾಡಿಬಿಟ್ವಿ, ನನಗೆ ಗುರ್ತಾಗ್ಬಿಡ್ತದೆ ನಮ್ಮದು ಧ್ವನಿ ಹಿಂಗೈತಲ್ಲ, ನಾವ್ಯಾಕೆ ಒಂದು ಏನಾದ್ರು ಗುರ್ತಿಸ್ಕೋಬಾರ್ದು ಅಂತೇಳಿ ನಮ್ಮ ಸಾಲ್ ಮಂಟಪಿ ಲಾಡು ಅದನ್ರಿ, ಚಿಂಚ್ಕಂಡಿ ಲಾಡಪ್ಪ, ಅವನಿಗೆ ಹೇಳಿದೆ, ಏ ಗೆಳೆಯ ಒಂದೇನು ಮಾಡೋಣ ಬಾರಪ್ಪ ಅಂತ ನಮ್ಮದ ಒಂದು ಟೀಮ್ ಆರ್ಕೆಸ್ಟ್ರಾ ಮಾಡೋಣ ಅಂತೇಳಿ ನಾವೊಂದು ಸಾಯಿ ಮೆಲೋಡೀಸ್ ಮುಧೋಳ ಅಂತೇಳಿ ಆರ್ಕೆಸ್ಟ್ರಾ ಮಾಡಿದ್ವಿ ರೀ.
ಮತ್ತು ಹಾಂ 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 ಹಾಂ. ಈಗ ಎಷ್ಟು ವರ್ಷ ಆತದು?
ಮಾಡಿದ್ವಿ ರೀ. ಸುಮಾರು ಅದು 2 ವರ್ಷ ಆಯ್ತು ರೀ ಮಾಡಿ.
ಎಷ್ಟು ಕಾರ್ಯಕ್ರಮ ಕೊಟ್ಟಿರಿ?
ಸಾಕಷ್ಟು ಒಂದು ಪ್ರಥಮ ಮೊದಲೇ ವರ್ಷದಲ್ಲಿ ಒಂದು 15 ಕಾರ್ಯಕ್ರಮ ಕೊಟ್ಟಿವ್ರಿ.
ಹಾಂ
ಇಲ್ಲಿವರೆಗೂ ಕೂಡ, ಯಾಕಂದ್ರೆ ನಮಗೆ ನೆನಪಿಲ್ಲ ರೀ ವಿಶೇಷ ದೊಡ್ಡ ದೊಡ್ಡ ಕಾರ್ಯಕ್ರಮ ಕೊಟ್ಟಿವಿ ನಾವು.
ಹಾಂ ಹ್ಞೂ ಹಾಂ ಹಾಂ
ಲೈವ್ನು ಕೊಡ್ತೀವ್ರಿ ನಾವು, ಕರೋಕೆನೂ ಕೊಡ್ತೀವಿ, ಮದುವೆ ಸಮಾರಂಭ ಆಗಲಿ, ಊಟದಟ್ಟಿ ಆಗಲಿ, ಜಾತ್ರೆ, ಹಿಂಗೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರದಿಂದ.
ಹಾಂ ಹಾಂ. ನಿಮ್ಮ ಇದ್ರೊಳಗೆ ಏನೀಗ ನಿಮ್ಮ ಮಾಡಿರಲ್ಲ ಮೆಲೋಡೀಸ್, ಸಾಯಿ ಮೆಲೋಡೀಸ, ಅಲ್ಲಿ ಹೋದಾಗ ಕಾರ್ಯಕ್ರಮದಾಗ ಯಾವ ಥರ ಹಾಡು ಹಾಡ್ತೀರಿ ನೀವು?
ಹಾಂ ಹಾಂ. ನಾವು ಚಲನಚಿತ್ರಗೀತೆ ಹಾಡ್ತೀವಿ ರೀ, ಭಾವಗೀತೆ ಹಾಡ್ತೀವಿ, ಭಕ್ತಿಗೀತೆ ಹಾಡ್ತೀವಿ, ಜಾನಪದ ಗೀತೆ ಹಾಡ್ತೀವಿ.
ಹ್ಞೂ. ಹ್ಞೂ, ಜಾನಪದ ಹಾಡ್ತೀರಿ. ಒಂದು ಯಾವ್ದಾದ್ರು ಒಂದು ಭಕ್ತಿಗೀತೆ ಹಾಡ್ರಿ ನೀವು ಹಾಡೋದನ್ನ.
ಭಕ್ತಿಗೀತೆ.
ಹ್ಞೂ ರೀ.
ಸರಿಗಮ ಪದ ನಿ ಸಾವಿರದ ಶರಣು, ಗಾನಯೋಗಿ ಗುರುವೇ, ದೀನ ಕಲ್ಪ ತರುವೇ, ಸುಪ್ರಭಾತ ನಿಮಗೆ. ಸರಿಗಮ ಪದ ನಿ ಸಾವಿರದ ಶರಣು. ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಒಂದು ಆ ಭಕ್ತಿಗೀತೆ ಅದು.
ಪಂಚಾಕ್ಷರಿ ಹ್ಞೂ, ಚಲನಚಿತ್ರದ್ದು. ಹ್ಞೂ.
ಯಾಕಂದ್ರೆ ನನ್ನ ಹಿರಿಯ ಮಗಳು
ಅದನ್ನು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಹಾಡಿದಂಥ ಹಾಡದು. ಹ್ಞೂ.
ಹಾಡಿದಂಥ ರೀತಿ ಇದು. ನನ್ನ ಹಿರಿಯ ಮಗಳು ಇರ್ತಂದು ಪ್ರಾಪ್ತಿ, ಒಂದು ಸುಮಾರು ಒಂದು 3 ವರ್ಷದಾಗ ಇರ್ಬೋದು ರೀ.
ಹಾಂ. ಹ್ಞೂ.
ಪ್ರಪ್ರಥಮವಾಗಿ ಹಾಡಿದ್ದಂದ್ರೆ ಇದ್ರ ಐತಿ ಗಣಪತಿ ಒಳಗೆ ಫಸ್ಟಿಗೆ ಇದನ್ನ ಹಾಡಿದ್ಲು, ಸ್ವಂತ ಹಾಡಿದ್ಲು.
ಹಾಂ. ಹ್ಞೂ. ಒಳ್ಳೆ ಧ್ವನಿ ಕೂಡ ಪ್ರಾಪ್ತಿದು.
ಹಾಂ,
ಪ್ರಾಪ್ತಿ ಆಗಲಿ ದೀಪ್ತಿ ಆಗಲಿ ಇಬ್ಬರೂ ಭಾಳ ಚೆನ್ನಾಗಿ ಉದಯೋನ್ಮುಖ ಹಾಡುಗಾರರು.
ಹೌದು ರೀ. ಹೌದು.
ಮತ್ತು ಜಾನಪದ ಯಾವ್ದು ಹಾಡ್ತೀರಿ ನೀವು ಹೆಚ್ಚಾನೆಚ್ಚು ನಿಮ್ಮ ಆರ್ಕೆಸ್ಟ್ರಾದೊಳಗೆ?
ಜಾನಪದ ನಾವೇನು ಮಾಡ್ತೀವಿ ರೀ, ಮೊದಲಿಗೆ ಜಾನಪದದೊಳಗೆ ಎರಡು ಥರ ಜಾನಪದ ಅದಾವ್ರಿ.
ಹ್ಞೂ.
ಎರಡು ಥರ ಜಾನಪದ. ಒಂದು ದೇಶಿ ಜಾನಪದ.
ದೇಶಿ ಜಾನಪದ. ಹ್ಞೂ.
ದೇಶಿ ಜಾನಪದ ಅಂತಂದ್ರೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾನೇನ ಬಲ್ಲೇನ, ಗೊತ್ತಿಲ್ಲ ಯಾನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸ ಬಾ ನಿನ್ನ ತವರೂರ. ಈ ಥರ ಜಾನಪದ.
ಇದು ನಿಜವಾಗ್ಲೂ ಮೈಸೂರು ಅನಂತ ಸ್ವಾಮಿಯವರ ಹಾಡಿದು.
ಹಾಂ, ಹಾಡದು
ಆದ್ರೆ ಅದರ ಜನಪ್ರೀತಿಗೆ ಕವಿ ಯಾರು ಅನ್ನೋದನ್ನು ಮರೆತು ಹೋಗಿ ಅದು ಜಾನಪದ ಆಗೈತೆ ಇವತ್ತು ಎಲ್ಲರ ಬಾಯಿಯೊಳಗೆ, ಎಲ್ಲರೂ ಹಾಡದಂಥ ಹಾಡೋದು ಸಾಮಾನ್ಯ.
ಮಾಡ್ತೇವೆ ಜಾನಪದ ಆಗಿ. ಹೌದೌದು, ಹೌದು ಹೌದು,
ಯಾಕಂದ್ರೆ ಅಷ್ಟೊಂದು ಪ್ರಸಿದ್ಧಿ ಆಗ್ತದೆ. ಅದ್ರೊಳಗೆ ಕವಿನೂ ಕವಿ ಸಾರ್ಥಕತೆ ಆಯ್ತು ಆ್ಯಕ್ಚುಲಿ.
ಸಾರ್ಥಕತೆ.
ಎಂಥ ಅಷ್ಟು ಅವ್ರ ಕವಿ ಹೋಗಿ ಎಷ್ಟು ವರ್ಷ ಆದರೂ ಅದು ಉಳಿದುವಂಥ ಒಂದು ಶಾಶ್ವತ ಕವಿತೆಯಾಗಿ ಉಳಿತದೆ.
ಹೌದೌದು, ಉಳೀತು ಉಳೀತು. ಹೌದು.
ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ ನಾವು ಈ ವಿಷಯದೊಳಗೆ ಧನ್ಯವಾದಗಳನ್ನು, ಶ್ರದ್ಧಾಂಜಲಿಯನ್ನು ಹೇಳಬೇಕಾಗೈತೆ ಅವರ ಅನುಪಸ್ಥಿತಿಯೊಳಗೆ.
ನರಸಿಂಹ ಅಭಿನಂದನೆ ತಿಳಿಸ್ತೀನಿ, ಧನ್ಯವಾದಗಳು ಸರ್. ಹೌದೌದು.
ಮತ್ತು ಭಾವಗೀತೆಯನ್ನು ಯಾವ ಹಾಡ್ತೀರಿ ನೀವು?
ಆ ಭಾವಗೀತೆ ಫಸ್ಟಿಗೆ ಮೊದಲು ಹಾಡ್ತಿದ್ದೀವಿ ಅವನ್ನ.
ಹ್ಞೂ, ಈ ಕಡಿಮೆ.
ಈಗ ಕಡಿಮೆ ರೀ ಅವು ಭಾವಗೀತೆ ಕಡಿಮೆ.
ಹ್ಞೂ.
ಜನರು ಈಗ ಜನರು ಏನು ಕೇಳ್ತಾರೆ ರೀ ಅಂಥವನ್ನೆಲ್ಲ
ಜನರ ಒತ್ತ ಇದಿರ್ತಾರೆ ಹೆಚ್ಚಾಗಿ ಚಲನಚಿತ್ರ, ಯಾಕಂದ್ರೆ ಈಗಿನ ಹೊಸ ಹೊಸ ಟ್ರೆಂಡ್, ಹೊಸ ಟ್ರೆಂಡದ್ದು ಯಾವ್ದು ಹಾಡ್ತೀರಿ?
ಚಲನಚಿತ್ರಗೀತೆ, ಜಾನಪದ, ಈಗಿನ ಜಾನಪದ ಹೊಸ ಟ್ರೆಂಡ್ ಜಾನಪದ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಗೆಳತಿ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ. ಈ ಥರ ಏನಪ್ಪ ಅಂತಂದ್ರೆ ಈಗ ಯುವಕರು.
ಹಾಂ, ಇದು ಭಾಳ ಜನಪ್ರಿಯ ಜಾನಪದ ಹಾಡ, ನಮ್ಮ ಶಬ್ಬೀರ್ ಡಾಂಗೆ ಅವರ ಜಾನಪದ ಇದು.
ಹಾಂ, ಜನಪ್ರಿಯ. ಮುಂದೆ ಹಾಂ ಜಾನಪದರ ಹೊಳ್ಳೆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಇಂಥ ಬೆಳವಣಿಗೆ ಅಂತ ಒಂದು ಜಾನಪದ ಈಗ ನಡೆದಾವ್ರಿ.
ಬಾಳು ಬೆಳವಣಿಗೆ ಅವ್ರದ್ದು. ಹ್ಞೂ ಹ್ಞೂ
ಮುಂದೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಲಿ, ಮುಂದೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಆಗಲಿ.
ಯಾಕಂದ್ರೆ ಪ್ರೇಕ್ಷಕರಲ್ಲಿ ನಾನು ತಿಳಿಸೋದೇನಂದ್ರೆ, ಆನಂದ್ ನಲ್ವಡೆ ಅನ್ನೋದೊಂದು ವ್ಯಕ್ತಿ ಯಾವುದೇ ಸಂಗೀತದ ಹಿನ್ನೆಲೆ ಇರಲಾರ್ದನ, ಸಂಗೀತ ಕಲೀಲಾರ್ದನ, ನೋಡಿ ಕೇಳಿ ಏನು ಸಾಲಿಗೆ ಬಂದು ಅಲ್ಲೊಂದು ಒಂದೊಂದು ಮೈಲಿಗಲ್ಲ ಅದು. ಸಾಲಿಗೆ ಬಂದ್ಮ್ಯಾಗ ಅಲ್ಲಿ ಮಕ್ಕಳಿಗೆ ಕಲಿಸುವ ಹೊತ್ನ್ಯಾಗ ಅಥವಾ ಮಕ್ಕಳ ವಾರ್ಷಿಕೋತ್ಸವದ ಸಂದರ್ಭದೊಳಗೆ ಬೇರೆ ಬೇರೆಯವ್ರ ಕಡೆಯಿಂದನೂ ಕಲಿತು ಎಲ್ಲವನ್ನೂ ತಾನು ಸ್ವೀಕಾರ ಮಾಡ್ಕೊಂಡು ಒಬ್ಬ ಹಾಡುಗಾರನು ಕೂಡ ಆಗಿ ಈಗ ಆ ಡೋಲಕ್ ಭಾಳ ಚೆಂದಾಗಿ ಬರ್ಸ್ತೀರಿ, ಹೌದಲ್ಲ?
ಹ್ಞೂ, ಅದೇ ಮೈಲಿಗೆ. ಹಾಂ ರೀ, ಡೋಲಕ್.
ಡೋಲಕ್ನು ಭಾಳ, ಡೋಲಕ್ ವಾದಕ, ಒಳ್ಳೆ ಡೋಲಕ್ ವಾದಕ ಆಗಿ ಹೊರಹೊಮ್ಮ್ಯಾರ.
ಹ್ಞೂ ರೀ.
ಅಂದ್ರೆ ಯಾವುದನ್ನೂ ನಾಚ್ಕೊಳ್ಳಾರ್ದನ ಕಲೆಯ ದೃಷ್ಟಿಯಿಂದ ಇದನ್ನ ದೃಷ್ಟಿಯಿಂದ ಅವನು ನಾಲ್ಕು ಮಕ್ಕಳ ತಂದೆಯಾಗಿ ಸಣ್ಣ ಹುಡುಗರಂಗ ಖುಷಿಯಿಂದನ ಅವನ ಕುಟುಂಬದ ಎಷ್ಟೋ ಜನ ಒಂದಿಷ್ಟು ಜನರಿಗೆ ಏನೋ ದಿಗುಡತಾರಲ್ಲ, ಏನೂ ತಿಳಿಲಾರ್ದಂಗೆ ಆಗೈತಿ ಅನ್ನೋ ಹಂಗೆ ಆಗ್ಬಿಡ್ತೈತಿ.
ಸಾ
ಆನಂದನ ಜೀವನ ಹೆಂಗಪ್ಪ ಇವ ನಾಲ್ಕು ಮಕ್ಕಳು, ಹೆಂಡ್ತಿ, ಏನು ಬರೋ ಇನ್ಕಮ್ ಇಲ್ಲ, ಆದರೂ ಖುಷಿನೇ ಇರ್ತಾನು ಅನ್ನುವಂಥದ್ದನ್ನು ಎಷ್ಟೋ ನಾವು ಕೇಳೀವಿ.
ಅಂತಾರೆ. ಹೌದು.
ಯಾಕಂದ್ರೆ ಯಾರ ಮದ್ವೆ ಮುಂಜ್ವಿ ಇರಲಿ, ಸತ್ತದ ಕೆಟ್ಟದ್ದಿರಲಿ, ಏನೇ ಕಾರ್ಯಕ್ರಮ ಇರಲಿ, ಆತ್ಮೀಯರ ಒಂದು ಸ್ವಲ್ಪ ತೊಂದರೆ ತಾಪತ್ರೆ ಇದ್ದಾಗಲಿ, ಸುದ್ದಿ ಗೊತ್ತಾದ ಕೂಡಲೇ ಹೋಗಿ ನಿಂದರು, ಮೊಟ್ಟ ಮೊದಲಿಗೆ ನಿಂದರು. ಆನಂದನ ಸ್ವಭಾವ ಮಾತ್ರ ನನ್ನ ಜೀವನದೊಳಗೆ ಸಾಕಷ್ಟು ಅದು ನನಗೆ ಅನುಭವಕ್ಕೆ ಬಂದದ್ದು. ಯಾಕಂದ್ರೆ ಸುಮಾರು 30 ವರ್ಷಕ್ಕಿಂತಲೂ ಹೆಚ್ಚಿನ ನಮ್ಗೆ ಒಡನಾಟ, ಗೆಳೆತನ, ನಾವು ಇಬ್ಬರು ಸಹೋದರ ರೂಪ ಅನ್ನೋ ಥರ ನಮಗದು ಇದೈತಿ.
ಹ್ಞೂ.
ಯಾಕಂದ್ರೆ ನಮ್ದು ಹೆಂಗೈತಿ ಅಂದ್ರೆ, ಅವನು ನಾವು ಬೇರೆದವ್ರು ಅನ್ನಂಗಿಲ್ಲ, ಅವ್ರ ಸಂಬಂಧಿಕರೊಳಗೆ ಎಲ್ಲರಿಗೂ ನನ್ನ ನಾವು ಮಾಮ ಅಂತ ನನ್ನ ಪರಿಚಯ ಮಾಡ್ತಾನವ, ಸದಾ ಮಾಮ ಅಂತೇಳಿ ನನ್ನ ಪರಿಚಯ ಮಾಡಿಕೊಡೋದು.
ಸದಾ. ಹಾಂ.
ನನ್ನ ಸಂಬಂಧಿಕರೊಳಗೆ ಎಲ್ಲರಿಗೂ ನಾನು ಆನಂದ್ ಸರ, ನಾನು ನನ್ನ ಅಕ್ಕಿ ಸಣ್ಣ ಇರೋದ್ರಿಂದ ನಾವು ನನಗೆ ಮಾಮ ಅಂತಾರ ಅಂತ ತಿಳ್ಕೊಂಡು ನಾ ಏನಾರು ಅನ್ನಕ್ಕೆ ಹೋಗೋದಿಲ್ಲ, ಆನಂದ್ ಸರ್ ಅಂತ ನಾವು ಪರಿಚಯ ಮಾಡ್ತೀವಿ.
ಸರಿ.
ನಾ ಹೋಗಿದ್ದು ಎಲ್ಲಿ ಹೋಗಿರ್ತೀನಿ, ನಾವು ಹೋದ ಕೂಡಲೇ ನಾವು ಸಂಬಂಧಿಕರು ಬೀಗರು ಎಲ್ಲರೂ ಆನಂದ್ ಸರ ಬಂದಿಲ್ಲ ನಿಮ್ಮ ಜೋಡಿ ಅಂದ್ರೆ ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ನನಗೆ ಹಿಂದಿಂದ ಈ ಮಿಷನ್ಗೆ ಟ್ಯಾಕ್ಟರ್ಗೆ ಟ್ರೇಲರ್ ಇದ್ದಂಗೆ ಆನಂದ್ ಸರ್ ಯಾವತ್ತೂ ಜೊತೆಯಾಗಿರುವವ.
ಹಾಂ. ಟ್ರೈನ್.
ಸಾಲಿ ಅವಧಿ ಮುಗಿದ ಕೂಡಲೇ ನಾನು ನನ್ನ ಜೋಡಿನ ನಂದ ಎಕ್ಸೆಲ್ ಸೂಪರ್ ಹತ್ಕೊಂಡು ಅಡ್ಡಾಡ್ತಿದ್ದೀವಿ.
ಹೌದು. ಹೌದು.
ಮುಂದೆ ನಾವೊಂದು ಸ್ಪೆಂಡ್ಲರ್ ತೊಗೊಂಡ್ಮ್ಯಾಗು ಅದ್ರ ಮ್ಯಾಗು ನಾನು ಡ್ರೈವಿಂಗ್ ಒಳಗೆ ಗಾಡಿ ಹೊಡಿತಿದ್ದಿಲ್ಲ, ನನ್ನ ಕರ್ಕೊಂಡು ಅಡ್ಡಾಡವ ಅವನ. ಈ ಥರ ನಮ್ಮ ಒಡನಾಟ, ಅವನ ಬದುಕಿನ ಮಜಲುಗಳು ಬೇರೆ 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 ಬಂದ್ರೂ ಏರುಗತಿಯಲ್ಲೇ ಯಾವತ್ತೂ ಇಳಿಮುಖ ಆಗಿಲ್ಲ. ಬೆಳವಣಿಗೆ ಅದು ನಿಧಾನ ಆಗಿ ಆದ್ರೂ ನಿಧಾನವೇ ಪ್ರಧಾನ ಅನ್ನೋ ಥರ, ಮತ್ತು ಯಾವುದೇ ಹೆಸರು ಕೆಡಿಸ್ಕೊಳ್ಳಾರ್ದನ ಯಾವತ್ತೂ ಒಂದು ನೈತಿಕವಾಗಿಯೂ ಕೂಡ, ಯಾಕಂದರೆ ಸರ್ವಜ್ಞನ ವಚನದಂತೆ ಕಚ್ಚ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದರೆ ಅಚ್ಯುತನ ಅಪ್ಪ ಅಜನಪ್ಪ ನಿಶ್ಚಿಂತನಪ್ಪ ಸರ್ವಜ್ಞ ಅನ್ನುವ ಸರ್ವಜ್ಞನ ವಚನದ ಪ್ರಕಾರ ಆನಂದ ಆ ವಚನಕ್ಕೆ ಹೌದು ಅನ್ನುವಂಗ ನಡ್ಕೊಂಡವ.
ಹ್ಞೂ ಹ್ಞೂ
ಅದಕ್ಕೆ ನಾನು ಆನಂದನ ಯಶಸ್ಸನ್ನು, ಆನಂದನ ಬೆಳವಣಿಗೆಯನ್ನು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಹರಕೆ ಮತ್ತು ಅಭಿಲಾಷೆ ಉಳ್ಳವ ನಾನು. ಮುಂದೆ ಇನ್ನೂ ಆನಂದನ ಕಡೆ, ಯಾಕಂದ್ರೆ ಇದೇ ಥರ ಹಂಗೆ ಸಾಮಾಜಿಕ ಚಟುವಟಿಕೆ ಒಳಗೆ ತೊಡ್ಕೊಂಡು ಬೇರೆ ಬೇರೆ ಗ್ರಾಮದ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಿರೂಪಕನಾಗಿ ನಾವು ಮೊದಲು ನಾವೆಲ್ಲ ಮಾಡ್ತಿದ್ವಿ.
ಹ್ಞೂ
ನಂತರ ನಾವು ಸ್ವಲ್ಪ ಕಡಿಮೆ ಮಾಡಿ ನಿರೂಪಣೆಗೆ ಹಚ್ಚಂತ ನಿರೂಪಣೆ ಮಾಡುತ್ತಾ ಇವತ್ತಿಂದು ಒಳ್ಳೆಯ ನಿರೂಪಕ ಅನ್ನುವಂಥ ಒಂದು ಹೆಸರನ್ನು ತೆಗೆದುಕೊಂಡಿರ್ತಾನೆ. ಅಷ್ಟಲ್ದನ ಈ ಸಾಯಿ ಶಿರಡಿ ಅಥವಾ ನಮ್ಮ ಈ ಪುಟ್ಟಪರ್ತಿ ಒಟ್ಟಾರೆ ಸಾಯಿ ಸಮಿತಿಯನ್ನು ಕಸಬಾ ಒಳಗೆ ನಮ್ಮ ಹಿರಿಯರು ಅಪ್ಪ ಸಾಬ್ನ ಬೆಟ್ಗೂಡವರು ಅವ್ರ ನೇತೃತ್ವದೊಳಗೆ ಪ್ರಾರಂಭ ಮಾಡಿದರು.
ಪುಟ್ಟಪರ್ತಿ ಶಿರಡಿ, ಹಾಂ, ಸಂಚಾಲಕ ಶೈಲಾ ಕಟ್ಟ.
ಅದರೊಳಗೆ ಇವರು ನಡ್ಗಂಬ ಥರ ಅದನ್ನು ನಿಂತು ನಡೆಸ್ಕೊಂಡು ಬಂದು.